ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan M G channel. Friend, ಯೂಟ್ಯೂಬ್ನಲ್ಲಿ ಯೂಟ್ಯೂಬ್ನಲ್ಲಿ ಹೇಗೆ ಆ, ದುಡ್ಡು ಬರುತ್ತೆ, ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿದರೆ ದುಡ್ಡು ಬರುತ್ತೆ ಎಂದು ಭಾಳ ಜನಕ್ಕೆ ಗೊತ್ತು, ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರಲ್ಲ. ಆದರೆ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರೋರಿಗೆ ಆ ಒಂದು ದುಡ್ಡು ಹೇಗೆ ಬರುತ್ತೆ ಅನ್ನೋದು ಕೂಡ ಗೊತ್ತಿರಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋರಿಗೆ, ಯೂಟ್ಯೂಬರ್ಗೆ ಹೇಗೆ ದುಡ್ಡು ಬರುತ್ತೆ, ಅದೇ ಯಾವ ಒಂದು ರೀಸನ್ಗೋಸ್ಕರ ಯೂಟ್ಯೂಬ್ ಅವರು ದುಡ್ಡು ಕೊಡ್ತಾರೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಅಲ್ಲಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋರಿಗೆ, ಅಂದರೆ ನೀವು ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡ್ತಿರಲ್ಲ, ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತಿರಲ್ಲ, ಮಾಡಿ ಇರ್ತಾರಲ್ಲ, ಅವ್ರಿಗೆ ಹೇಗೆ ದುಡ್ಡು ಹೋಗುತ್ತೆ ಅಂದರೆ ನಿಮ್ಗೆ ಹೇಳ್ತೀನಿ. ಈಗ ಯಾವುದೇ ಒಂದು ಟಿ ವಿಯಲ್ಲಿ ಸಿನಿಮಾ ನೋಡ್ತೀರಾ ಅಥವಾ ಸೀರಿಯಲ್ ನೋಡ್ತಾ ಇದ್ದೀರಾ ಅಥವಾ ನ್ಯೂಸೇ ನೋಡ್ತಾ ಇರ್ತೀರ, ಮಧ್ಯದಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಜಾಹೀರಾತು ಬರುತ್ತೆ. ಆ ಒಂದು ಜಾಹೀರಾತು ಬಂದಮೇಲೆ ಆವಾಗ ಒಂದು ಹತ್ತು ನಿಮಿಷ ಜಾಹೀರಾತು ಬರುತ್ತೆ, ಒಂದು ಎರಡು ನಿಮಿಷ ಜಾಹೀರಾತು ಬರುತ್ತೆ. ಆದಮೇಲೆ ಮತ್ತೆ ಕೂಡ ಫಿಲಮ್ ಸ್ಟಾರ್ಟ್ ಆಗುತ್ತೆ, ನೀವು ನೋಡ್ತೀರ ಟಿ ವಿಯಲ್ಲಿ. ಆದರೆ ಈ ಒಂದು ಜಾಹೀರಾತು ಮೂಲಕ ಟಿ ವಿ ಚಾನಲ್ಗಳು ದುಡ್ಡು ಮಾಡ್ತಾರೆ. ಅದೇ ರೀತಿ ಯೂಟ್ಯೂಬ್ನಲ್ಲಿ ಕೂಡ ಯೂಟ್ಯೂಬರ್ಗೆ ವಿಡಿಯೋ ಅಪ್ಲೋಡ್ ಮಾಡೋರಿಗೆ ಅಡ್ವರ್ಟೈಸ್ಮೆಂಟು ಯೂಟ್ಯೂಬ್ಗೆ ದುಡ್ಡು ಕೊಡುತ್ತೆ. ಫಸ್ಟಿಗೆ ವಿಡಿಯೋ ಪ್ಲೇ ಆಗೋಟ್ಟಿಗೆ ಅವರೊಂದು ವಿಡಿಯೋ ಬರುತ್ತೆ ನೋಡ್ಕೊಳ್ಳಿ. ಈಗ ನೀವು ಯಾವುದೇ ಒಂದು ವಿಡಿಯೋ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೀರ, ಮೊದಲಿಗೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದೇ ಯೂಟ್ಯೂಬರ್ಗೆ ದುಡ್ಡು ಬರೋದು. ಆ ಅಡ್ವರ್ಟೈಸ್ ಮಾಡಿರೋಂಥ ಕಂಪನಿ, ಈಗ ಪಾರ್ಲೆಜಿ ಕಂಪ್ನಿ ಯೂಟ್ಯೂಬ್ ಕಂಪ್ನಿಗೆ ಒಂದು ನೂರು ರೂಪಾಯಿ ಕೊಟ್ಟರೆ, ಆ ಒಂದು ಯೂಟ್ಯೂಬ್ ಕಂಪ್ನಿ ಅವರು ಅರ್ಧ ಇಟ್ಕೊತಾರೆ, ಅರ್ಧ ಯೂಟ್ಯೂಬರ್ಸ್ ಕೊಡ್ತಾರೆ. ಈ ರೀತಿ ಯೂಟ್ಯೂಬ್ನಲ್ಲಿ ಯೂಟ್ಯೂಬರ್ಸ್ ದುಡ್ಡು ಮಾಡ್ತಾರೆ ಫ್ರೆಂಡ್. ಅದು ಒಂದು ಅದೇ ಒಂದು ಐದು ಪರ್ಸೆಂಟ್ ಇಷ್ಟು ಒಂದು ಹೆಚ್ಚು ಕಮ್ಮಿ ಆಗುತ್ತೆ. ಈಗ ಐವತ್ತೈದು ನಲವತ್ತೈದು ಪರ್ಸೆಂಟ್ ಈಗ ಹೆಚ್ಚು ಕಮ್ಮಿ ಆಗುತ್ತೆ. ಈ ರೀತಿ ಯೂಟ್ಯೂಬರ್ ದುಡ್ಡು ಮಾಡ್ತಾರೆ. ಆಮೇಲೆ ಎಕ್ಸ್ಟ್ರಾ ಈ ಸೂಪರ್ ಟ್ಯಾಂಕ್ಸಿಂದ ಆಯಿತು ಅಥವಾ ಒಂದು ಜಾಯಿನ್ ಬಟನಿಂದ ಆಯಿತು, ಈ ರೀತಿಯೂ ಕೂಡ ದುಡ್ಡು ಮಾಡ್ತಾರೆ ಯೂಟ್ಯೂಬರ್ ಫ್ರೆಂಡ್. ಆಮೇಲೆ ಮೇನ್ ಕಾರಣ ಸ್ಪಾನ್ಸರ್ಶಿಪ್. ಏನಾದರೂ ಏನಾದರೂ ಐದು ಲಕ್ಷ ಹತ್ತು ಲಕ್ಷ ಏನಾದರೂ ಸಬ್ಸ್ಕ್ರೈಬ್ ಆಗಿದ್ದರೆ ಸ್ಪಾನ್ಸರ್ಶಿಪ್ ಮೂಲಕನೂ ಕೂಡ ದುಡ್ಡು ಮಾಡ್ತಾರೆ ಯೂಟ್ಯೂಬರ್ ಫ್ರೆಂಡ್. ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಯೂಟ್ಯೂಬ್ನಲ್ಲಿ ಹೇಗೆ ದುಡ್ಡು ಮಾಡ್ತಾರೆ, ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋರು ಯೂಟ್ಯೂಬರ್ ಈಗೆಲ್ಲ ಅರ್ನಿಂಗ್ ಮಾಡ್ತಾರೆ, ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ, ಟೇಕ್ ಕೇರ್, ಬಾಯ್.